ಜೈ ಹಿಂದ್ ಸ್ನೇಹಿತರೆ, ಇವತ್ತಿನ ವಿಡಿಯೋದಲ್ಲಿ ಮೋಸ್ಟ್ ಇಂಪಾರ್ಟೆಂಟ್ ಎಕನಾಮಿಕ್ಸ್ ಕ್ವಶನ್ಗಳನ್ನು ನೋಡೋಣ. ಸೊ ಪ್ರತಿ ಪ್ರಶ್ನೆ ಕೂಡ ಇಂಪಾರ್ಟೆಂಟ್ ಇದೆ, ವಿಡಿಯೋವನ್ನು ಸ್ಕಿಪ್ ಮಾಡದೆ ನೋಡಿ ಮತ್ತು ನಮ್ಮ ಚಾನಲ್ ಫಸ್ಟ್ ಟೈಮ್ ನೋಡ್ತಾ ಇದ್ರೆ ಸಬ್ಸ್ಕ್ರೈಬ್ ಮಾಡೋಕ್ಕೆ ಮರಿಬೇಡಿ ಅಂತ ಹೇಳ್ತಾ ಸೆಷನ್ ಸ್ಟಾರ್ಟ್ ಮಾಡ್ತಿದ್ವಿ. ಮೊದಲ ಪ್ರಶ್ನೆ ಈ ರೀತಿ ಇದೆ, ಮಧ್ಯಾಹ್ನದ ಬಿಸಿ ಊಟ ಯೋಜನೆ ಪ್ರಾರಂಭವಾಗಿದ್ದು ಯಾವಾಗ? ಮಿಡ್ ಡೇ ಮೀಲ್ ಪ್ರೋಗ್ರಾಮ್ ಇದೆಯಲ್ಲ, ಮಿಡ್ ಡೇ ಮೀಲ್. ಸೊ ಈ ಮಿಡ್ ಡೇ ಮೀಲ್ ಪ್ರೋಗ್ರಾಮ್ ಪ್ರಾರಂಭವಾಗಿದ್ದು ಯಾವಾಗ ಅಂತೇಳಿ ಸರಿಯಾದ ಉತ್ತರ ಆಗಸ್ಟ್ ಹದಿನೈದು ಸಾವಿರದ ಒಂಬೈನೂರ ತೊಂಬತ್ತೈದು. Option C is the right answer. August ಹದಿನೈದು ಸಾವಿರದ ಒಂಬೈನೂರ ತೊಂಬತ್ತೈದರಲ್ಲಿ ಈ ಮಿಡ್ ಡೇ ಮೀಲ್ ಇದೆಯಲ್ಲ, ಇದು N P N S P E ಹೆಸರಲ್ಲಿ ಶುರುವಾಯಿತು. ಏನಿದು N P N S C ಅಂತ ಕೇಳಿದ್ರೆ National Programme of Nutrition Support to Primary Education ಅಂತೇಳಿ. National Programme of Nutritional Support Nutritional Support to Primary Education ಎಂಬ ಹೆಸರಿನಲ್ಲಿ ಮಿಡ್ ಡೇ ಮೀಲ್ ಶುರುವಾಯಿತು. ಈ ರೀತಿ ಕೂಡ ಕೇಳ್ಬೋದು, ಮಧ್ಯಾಹ್ನದ ಬಿಸಿ ಊಟ ಯೋಜನೆ ಪ್ರಾರಂಭವಾದಾಗ ಯಾವ ಹೆಸರಿನಲ್ಲಿ ಪ್ರಾರಂಭ ಆಯಿತು ಅಂತೇಳಿ. N P N S P E ಗೊತ್ತಿರಲಿ, National Programme of Nutritional Support to Primary Education ಎಂಬ ಹೆಸರಿನಿಂದ ಆಗಸ್ಟ್ ಹದಿನೈದು ಸಾವಿರದ ಒಂಬೈನೂರ ತೊಂಬತ್ತೈದರಲ್ಲಿ ಬಿಸಿ ಊಟದ ಯೋಜನೆ ಮೊಟ್ಟ ಮೊದಲಿಗೆ ಪ್ರಾರಂಭ ಆಯಿತು. ಇನ್ನೊಂದು ಇಂಪಾರ್ಟೆಂಟ್ ಅಂಶ ಇದೆ, ಏನು ಕೇಳಿದ್ರೆ ಮೊಟ್ಟ ಮೊದಲಿಗೆ ಮಧ್ಯಾಹ್ನದ ಬಿಸಿಯೂಟ ಯೋಜನೆಯನ್ನು ಲಾಗು ಮಾಡಿದಂತಹ, ಜಾರಿ ಮಾಡಿದಂತಹ ರಾಜ್ಯ ಯಾವುದು ಕೇಳಿದ್ರೆ ತಮಿಳುನಾಡು. ತಮಿಳುನಾಡು ಮೊದಲಿಗೆ ಜಾರಿ ಮಾಡಿದ್ದು, ಮೊದಲಿಗೆ ಜಾರಿ ಮಾಡಿದ್ದು ತಮಿಳುನಾಡು. ಎವರ್ ಗ್ರೀನ್ ರೆವಲ್ಯೂಷನ್ಗೆ ಕರೆ ಕೊಟ್ಟವರು ಯಾರು? ಸರಿಯಾದ ಉತ್ತರ ಎಂ ಎಸ್ ಸ್ವಾಮಿನಾಥನ್. ಹಾಗಾಗಿ ಎಂ ಎಸ್ ಸ್ವಾಮಿನಾಥನ್ ಅವರನ್ನ ಭಾರತದ ಹಸಿರು ಕ್ರಾಂತಿಯ ಭಾರತದ ಹಸಿರು ಕ್ರಾಂತಿಯ ಪಿತಾಮಹ ಅಂತೇಳಿ ಕರೀತಾರೆ. ಯಾರನ್ನ? ಎಂ ಎಸ್ ಸ್ವಾಮಿನಾಥ್ ಅವರನ್ನ. ಇನ್ನು ಪ್ರಪಂಚದ ಅಥವಾ ಮಾಮೂಲಾಗಿ ಹಸಿರು ಕ್ರಾಂತಿಯ ಪಿತಾಮಹ ಅಥವಾ ಫಾದರ್ ಆಫ್ ಗ್ರೀನ್ ರೆವಲ್ಯೂಷನ್ ಯಾರು ಅಂತ ಕೇಳಿದ್ರೆ ನಾರ್ಮನ್ ಬೋರ್ಲಾಗ್. ಇವ್ರನ್ನ ಹಸಿರು ಕ್ರಾಂತಿಯ ಪಿತಾಮಹ ಅಂತ ಕರೀತಾರೆ. ಇನ್ನು ಭಾರತದಲ್ಲಿ ಹಸಿರು ಕ್ರಾಂತಿ ಏನಾಯ್ತಲ್ಲ, ಹಸಿರು ಕ್ರಾಂತಿ ಇದು ಈ ಕ್ರಾಂತಿ ಬಹುತೇಕ ಎಫೆಕ್ಟ್ ಮಾಡಿದ್ದು ಉತ್ತರ ಭಾರತದಲ್ಲಿ, ಅದರಲ್ಲೂ ಅದರಲ್ಲೂ ಪಂಜಾಬ್, ಹರಿಯಾಣ ಮತ್ತು ಉತ್ತರ ಪ್ರದೇಶದಲ್ಲಿ. ಸೊ ಭಾರತದ ಹಸಿರು ಕ್ರಾಂತಿಯನ್ನು ಗೋಧಿ ಕ್ರಾಂತಿ ಅಂತ ಕೂಡ ಕರೀತಾರೆ. ಯಾಕಂದ್ರೆ ಹಸಿರು ಕ್ರಾಂತಿಯ ಸಂದರ್ಭದಲ್ಲಿ ಗೋಧಿ ಯಥೇಚ್ಛವಾಗಿ ದೇಶದಲ್ಲಿ ತುಂಬಿ ತುಳುಕುವಷ್ಟು ಗೋಧಿಯನ್ನು ಬೆಳೆಯಲಾಯಿತು. ಹಾಗಾಗಿ ಹಸಿರು ಕ್ರಾಂತಿಯನ್ನ ಗೋಧಿ ಕ್ರಾಂತಿ ಅಂತ ಕೂಡ ಕರೀತಾರೆ. ಸೊ ಎವರ್ಗ್ರೀನ್ ರೆವಲ್ಯೂಷನ್ಗೆ ಕರೆ ಕೊಟ್ಟಿದ್ದು ಯಾರು ಕೇಳಿದ್ರೆ ಎಂ ಎಸ್ ಸ್ವಾಮಿನಾಥನ್.
ಇಂಟರ್ನ್ಯಾಷನಲ್ ಫಿನಾನ್ಸ್ ಕಾರ್ಪೊರೇಷನ್ ಪ್ರಾರಂಭವಾದ ವರ್ಷ ಯಾವುದು? International Finance Corporation I F C ಪ್ರಾರಂಭವಾದ ವರ್ಷ ಯಾವುದು ಕೇಳಿದರೆ ಸರಿಯಾದ ಉತ್ತರ ಸಾವಿರದ ಒಂಬೈನೂರ ಐವತ್ತಾರು. Option B is the right answer. ಸಾವಿರದ ಒಂಬೈನೂರ ಐವತ್ತಾರರಲ್ಲಿ ಈ ಪ್ರೈವೇಟ್ ಸೆಕ್ಟರ್ಗೆ ಉತ್ತೇಜನ ನೀಡುವ ಸಲುವಾಗಿ ಪ್ರೈವೇಟ್ ಸೆಕ್ಟರ್ಗೆ ಉತ್ತೇಜನ ಪ್ರೈವೇಟ್ ಸೆಕ್ಟರ್ಗೆ ಉತ್ತೇಜನ ನೀಡುವ ಸಲುವಾಗಿ I F C International Finance Corporation ಪ್ರಾರಂಭ ಆಯಿತು. ನೈನ್ಟೀನ್ ಫಿಫ್ಟಿ ಸಿಕ್ಸಲ್ಲಿ ಶುರುವಾಗಿರೋದು. ಸೊ ಇದು ವರ್ಲ್ಡ್ ಬ್ಯಾಂಕ್ ಗ್ರೂಪ್ನ ಒಂದು ಪ್ರೈವೇಟ್ ಸೆಕ್ಟರ್ ಬ್ಯಾಂಕ್ ಆಗಿತ್ತು. ಸೊ ವರ್ಲ್ಡ್ ಬ್ಯಾಂಕ್ನ ಗ್ರೂಪ್ಗೆ ಸಂಬಂಧಪಟ್ಟಂಥ ಒಂದು ಪ್ರೈವೇಟ್ ಸೆಕ್ಟರ್ ಬ್ಯಾಂಕ್ ಆಗಿತ್ತು. ಇದು ಪ್ರೈವೇಟ್ ಸೆಕ್ಟರ್ಗೆ ಒಂದು ಉತ್ತೇಜನ ನೀಡುವಂಥ ಒಂದು ಬ್ಯಾಂಕ್ ಕೂಡ ಹೌದು. ಭಾರತೀಯ ರಾಷ್ಟ್ರೀಯ ಸ್ಟಾಕ್ ಎಕ್ಸ್ಚೇಂಜ್ ಸ್ಥಾಪಿತವಾದ ವರ್ಷ ಯಾವುದು? ಸರಿಯಾದ ಉತ್ತರ ಸಾವಿರದ ಒಂಬೈನೂರ ತೊಂಬತ್ತೆರಡು. Option D is the right answer. Actually ಇದು ಸೆಬಿಯಿಂದ ಮನ್ನಣೆಯನ್ನು ಪಡೆದಿದ್ದು, ಸೆಬಿಯಿಂದ ಮನ್ನಣೆ ಪಡೆದಿದ್ದು ಅದರ ನೆಕ್ಸ್ಟ್ ಇಯರ್ ನೈನ್ಟೀನ್ ನೈಂಟಿ ತ್ರೀಯಲ್ಲಿ. ಗೋಲ್ಡನ್ ರೆವಲ್ಯೂಷನ್ ಈ ಕೆಳಗಿನ ಯಾವುದಕ್ಕೆ ಸಂಬಂಧಿಸಿದೆ? ಸರಿಯಾದ ಉತ್ತರ ತೋಟಗಾರಿಕೆ ಮತ್ತು ಜೇನುತುಪ್ಪಕ್ಕೆ ಸಂಬಂಧಪಟ್ಟಿದೆ. ಗೋಲ್ಡನ್ ರೆವಲ್ಯೂಷನ್ ಅಥವಾ ಚಿನ್ನದ ಕ್ರಾಂತಿ ಅಂತ ನಾವಿನ್ನು ಕರಿತೀವಿ. So golden revolution, father of golden revolution ಪಿತಾಮಹ ಯಾರು ಕೇಳಿದ್ರೆ, ಫಾದರ್ ಆಫ್ ಗೋಲ್ಡನ್ ರೆವಲ್ಯೂಷನ್ ಯಾರು ಕೇಳಿದ್ರೆ, ಫಾದರ್ ಆಫ್ ಗೋಲ್ಡನ್ ರೆವಲ್ಯೂಷನ್ ಯಾರು ಅಂತ ಕೇಳಿದ್ರೆ ನಿರ್ಫಾಕ್ ತುತೇಜ್. ಇವರನ್ನ ಫಾದರ್ ಆಫ್ ಗೋಲ್ಡನ್ ರೆವಲ್ಯೂಷನ್ ಅಂತ ಕರೀತಾರೆ. ಬ್ಯಾಂಕುಗಳು ಮಿನಿಮಮ್ ಕ್ಯಾಶ್ ಬ್ಯಾಲೆನ್ಸ್ ಮಾಡುವುದರ ಬಗ್ಗೆ ಮಾನಿಟರ್ ಮಾಡುವಂತಹ ಬ್ಯಾಂಕ್ ಯಾವುದು? ಸರಿಯಾದ ಉತ್ತರ R B I, Reserve Bank of India. Option C is the right answer. So R B I ಬಗ್ಗೆ ಹೇಳೋದಾದರೆ ಇದು ಏಪ್ರಿಲ್ ಒಂದು ಏಪ್ರಿಲ್ ಒಂದು ಸಾವಿರದ ಒಂಬೈನೂರ ತೊಂಬತ್ತ ಸಾರಿ ಸಾವಿರದ ಒಂಬೈನೂರ ಮೂವತ್ತೈದರಲ್ಲಿ ಸ್ಥಾಪನೆ ಆಯಿತು. ಇದರ ಕೇಂದ್ರ ಕಚೇರಿ ಆಗ ಕಲ್ಕತ್ತಾದಲ್ಲಿ ಇತ್ತು. ಭಾರತದಲ್ಲಿ ರಾಷ್ಟ್ರೀಯ ಆದಾಯವನ್ನು ಮೊದಲು ಲೆಕ್ಕ ಮಾಡಿದವರು ಯಾರು? ಸರಿಯಾದ ಉತ್ತರ ದಾದಾಬಾಯಿ ನವರೋಜಿ. ಸಂಪತ್ತಿನ ಸೋರಿಕೆ ಸಿದ್ಧಾಂತ ಅಂತೇಳಿ ಒಂದು ಸಿದ್ಧಾಂತವನ್ನು ಮಂಡಿಸ್ತಾರೆ ಇವರು. ಸಂಪತ್ತಿನ ಸೋರಿಕೆಯ ಸಿದ್ಧಾಂತ ಇದು ತುಂಬ ಸರಿ ಕೇಳಿದ್ದಾರೆ. ಸಂಪತ್ತಿನ ಸೋರಿಕೆ ಸಿದ್ಧಾಂತ ಮಂಡಿಸಿದವರು ಯಾರು ಅಂತೇಳಿ ದಾದಾಬಾಯಿ ನವರೋಜಿ ಗೊತ್ತಿರಲಿ. ಅಂದರೆ ಭಾರತದಿಂದ ಯಾವ ರೀತಿಯಾಗಿ ಇಂಗ್ಲೆಂಡಿಗೆ ಸಂಪತ್ತು ಹರಿದು ಹೋಗುತ್ತೆ ಅಂತೇಳಿ ಹೇಳ್ತಾರೆ ಮತ್ತು ರಾಷ್ಟ್ರೀಯ ಆದಾಯವನ್ನು ಮೊಟ್ಟ ಮೊದಲಿಗೆ ಲೆಕ್ಕ ಹಾಕ್ತವ್ರು ಕೂಡ ಇವರೇ. ಇನ್ನು ಭಾರತ ಸ್ವತಂತ್ರ ಆದ ನಂತರ ಸ್ವತಂತ್ರ ಭಾರತದಲ್ಲಿ ಭಾರತದಲ್ಲಿ ಆದಾಯ ಲೆಕ್ಕಾಚಾರ ಮಾಡಿದವರು ಯಾರು, ರಾಷ್ಟ್ರೀಯ ಆದಾಯ ಲೆಕ್ಕಾಚಾರ ಮಾಡಿದ್ಯಾರು ಅಂತ ಕೇಳ್ತಾರೆ, ಗೊತ್ತಿರಲಿ. ಸೊ ಸ್ವತಂತ್ರ ಭಾರತದಲ್ಲಿ ರಾಷ್ಟ್ರೀಯ ಆದಾಯ ಸಮಿತಿ ಅಂತ ಒಂದು ನೇಮಕ ಆಗುತ್ತೆ, ರಾಷ್ಟ್ರೀಯ ಆದಾಯ ಸಮಿತಿ. ಸೊ ಈ ರಾಷ್ಟ್ರೀಯ ಆದಾಯ ಸಮಿತಿಯ ಭಾರತದಲ್ಲಿ ರಾಷ್ಟ್ರೀಯ ಆದಾಯವನ್ನು ಲೆಕ್ಕಾಚಾರ ಹಾಕ್ತು. ಸೊ ಭಾರತದ ಮೊದಲ ರಾಷ್ಟ್ರೀಯ ಆದಾಯ ಸಮಿತಿಯ ಅಧ್ಯಕ್ಷರು ಯಾರಾಗಿರ್ತಾರೆ ಕೇಳಿದ್ರೆ V K R V Rao. Very very important ಇದೆ, ನೋಟ್ ಮಾಡ್ಕೊಳ್ಳಿ. V K R V Rao ಅವರನ್ನು ಭಾರತದ ರಾಷ್ಟ್ರೀಯ ಆದಾಯ ಸಮಿತಿಯ ಮೊದಲ ಅಧ್ಯಕ್ಷರು ಅಂತೇಳಿ ಕರೆಯಲಾಗುತ್ತೆ. ಭಾರತದಲ್ಲಿ ಮೊದಲು ಪೇಪರ್ ಕರೆನ್ಸಿ ಜಾರಿಗೆ ಬಂದ ವರ್ಷ ಯಾವುದು? ಸರಿಯಾದ ಉತ್ತರ ಸಾವಿರದ ಎಂಟುನೂರ ಅರವತ್ತೊಂದು. Option B is the right answer. So ನೋಡಿ, ಆ ಸಂದರ್ಭದಲ್ಲಿ ಲಾರ್ಡ್ ಕ್ಯಾನಿಂಗ್ ಗವರ್ನರ್ ಆಗಿರ್ತಾನೆ. ಸೊ ಈ ಈತ ಲಾರ್ಡ್ ಕ್ಯಾನಿಂಗ್ ಭಾರತದಲ್ಲಿ ಮೊದಲ ಪೇಪರ್ ಕರೆನ್ಸಿ ನೋಟ್ಗಳು ನೋಟ್ಗಳನ್ನು ಜಾರಿಗೆ ತಂದನು. ಪ್ರಥಮ ಪಂಚವಾರ್ಷಿಕ ಯೋಜನೆ ಅಡಿಯಲ್ಲಿ ಎಷ್ಟು I I ಟಿಗಳನ್ನು ಸ್ಥಾಪಿಸಲಾಯಿತು? I I T ಅಂದರೆ ಇನ್ಫಾರ್ಮೇಷನ್ ಟೆಕ್ನಾಲಜಿ ಅಂತೇಳಿ I I ಟಿಗಳನ್ನು ಸ್ಥಾಪಿಸಲಾಯಿತು. ಇಂಡಿಯನ್ ಇನ್ಸ್ಟಿಟ್ಯೂಟ್ ಆಫ್ ಟೆಕ್ನಾಲಜಿ ಅಂತೇಳಿ, Indian Institute of Technology I I T ಅಂದರೆ. ಸೊ ಎಷ್ಟು ಇಂಡಿಯನ್ ಇನ್ಸ್ಟಿಟ್ಯೂಟ್ ಆಫ್ ಟೆಕ್ನಾಲಜಿಗಳನ್ನು ಫಸ್ಟ್ ಫೈವ್ ಇಯರ್ ಪ್ಲಾನಲ್ಲಿ, ಪ್ರಥಮ ಪಂಚವಾರ್ಷಿಕ ಯೋಜನೆಯಲ್ಲಿ ಸ್ಥಾಪಿಸಲಾಯಿತು ಅಂತ? ಸರಿಯಾದ ಉತ್ತರ ಐದು. Option D is the right answer. So ಈ ಫಸ್ಟ್ ಪಂಚವಾರ್ಷಿಕ ಯೋಜನೆಯನ್ನು ಹಾರ್ಡರ್ ಹಾರಡ್ ಡೋಮರ್ ಮಾದರಿ ಅಂತ ಕರೀತಾರೆ, ನೆನಪಿರಲಿ. ಹಾರಡ್ ಡೋಮರ್ ಮಾದರಿ ಅಂತ ಕರೀತಾರೆ. ಯಾವುದನ್ನ? ಮೊದಲ ಪಂಚವಾರ್ಷಿಕ ಯೋಜನೆ. ಪಂಚವಾರ್ಷಿಕ ಯೋಜನೆಗಳ ಪರಿಕಲ್ಪನೆಯನ್ನು ಯಾವ ದೇಶದಿಂದ ಆಯ್ದುಕೊಳ್ಳಲಾಯಿತು? ಸರಿಯಾದ ಉತ್ತರ Russia. Option C is the right answer. ರಷ್ಯಾದಿಂದ ಪಂಚವಾರ್ಷಿಕ ಯೋಜನೆಯ ಪರಿಕಲ್ಪನೆಯನ್ನು ಆಯ್ದುಕೊಳ್ಳಲಾಯಿತು. ಸಾವಿರದ ಒಂಬೈನೂರ ಇಪ್ಪತ್ತೆಂಟರಲ್ಲಿ ರಷ್ಯಾದಲ್ಲಿ ಸ್ಟಾಲಿನ್ ಮೊಟ್ಟ ಮೊದಲಿಗೆ ಪಂಚವಾರ್ಷಿಕ ಯೋಜನೆಗಳನ್ನು ಜಾರಿಗೆ ತರ್ತಾನೆ. ಸೊ ಇದರ ಒಂದು ಆಧಾರದ ಮೇಲೆ, ಈ ಒಂದು ಮಹತ್ವವಾದ ತೀರ್ಮಾನದ ಆಧಾರದ ಮೇಲೆ, ಈ ಪರಿಕಲ್ಪನೆಯ ಆಧಾರದ ಮೇಲೆ ಭಾರತದಲ್ಲಿ ಕೂಡ ಪಂಚವಾರ್ಷಿಕ ಯೋಜನೆಗಳನ್ನು ಶುರು ಮಾಡಲಾಗುತ್ತೆ. ಯಾವ ವರ್ಷದಲ್ಲಿ ಪ್ಲಾನಿಂಗ್ ಕಮಿಷನ್ ಅನ್ನು ಸ್ಥಾಪಿಸಲಾಯಿತು? ಸೊ ಸರಿಯಾದ ಉತ್ತರ ಸಾವಿರದ ಒಂಬೈನೂರ ಐವತ್ತು. ಸಾವಿರದ ಒಂಬೈನೂರ ಐವತ್ತು ಮಾರ್ಚ್ ಹದಿನೈದರಂದು ಮಾರ್ಚ್ ಹದಿನೈದರಂದು ಭಾರತದಲ್ಲಿ ಪ್ಲಾನಿಂಗ್ ಕಮಿಷನ್ ಅನ್ನು ಸ್ಥಾಪನೆ ಮಾಡಲಾಯಿತು. ಸೊ ಪ್ಲಾನಿಂಗ್ ಕಮಿಷನ್ ಮಾಡಬೇಕು ಅಂಥೇಳಿ ಒಂದು ಸಮಿತಿ ಸಲಹೆಯನ್ನು ನೀಡುತ್ತೆ. ಯಾವುದು ಕೇಳಿದ್ರೆ ಕೆ ಸಿ ನಿಯೋಗಿ ಸಮಿತಿ.
ಸೊ ಪ್ಲಾನಿಂಗ್ ಕಮಿಷನ್ ರಚನೆಗೆ ಶಿಫಾರಸು ಮಾಡಿದ ಸಮಿತಿ ಯಾವುದು ಕೇಳಿದ್ರೆ ಕೆ ಸಿ ನಿಯೋಗಿ ಸಮಿತಿ ಗೊತ್ತಿರಲಿ. ಸೊ ಈ ಸಮಿತಿಯ ಶಿಫಾರಸಿನ ಆಧಾರದ ಮೇಲೆ ಪ್ಲಾನಿಂಗ್ ಕಮಿಷನ್ ಅನ್ನು ಭಾರತದಲ್ಲಿ ಸ್ಥಾಪನೆ ಮಾಡಲಾಗುತ್ತೆ. ನಬಾರ್ಡ್ನ ಕೇಂದ್ರ ಕಚೇರಿ ಎಲ್ಲಿದೆ? ಸರಿಯಾದ ಉತ್ತರ ಮುಂಬೈನಲ್ಲಿ ಇರುವಂಥದ್ದು. Option B is the right answer. So NABARD ಅಂದರೆ National Bank for Agriculture and Rural Development. So NABARD ಬಗ್ಗೆ ಒಂದು ಇಂಪಾರ್ಟೆಂಟ್ ಅಂಶ ಇದೆ, ನೋಟ್ ಮಾಡ್ಕೊಳ್ಳಿ. ನಬಾರ್ಡ್ ಇದೆಯಲ್ಲ, ಈ ನಬಾರ್ಡ್ ಒಂದು ಸಮಿತಿಯ ಶಿಫಾರಸಿನ ಅನ್ವಯ ಸ್ಥಾಪನೆ ಆಗುತ್ತೆ. ಆ ಸಮಿತಿಯ ಹೆಸರು ಶಿವರಾಮನ್ ಸಮಿತಿ. ಶಿವರಾಮನ್ ಸಮಿತಿ. ಸೊ ನಬಾರ್ಡ್ ಸ್ಥಾಪನೆ ಆಗಿದೆ ಎಷ್ಟರಲ್ಲಿ ಕೇಳಿದ್ರೆ, ಹಾಗಾದರೆ ಸಾವಿರದ ಒಂಬೈನೂರ ಎಂಬತ್ತೆರಡು ಜುಲೈ ಹನ್ನೆರಡರಂದು ಶಿವರಾಮನ್ ಸಮಿತಿಯ ಶಿಫಾರಸಿನ ಆಧಾರದ ಮೇಲೆ ನಬಾರ್ಡ್ ಸ್ಥಾಪನೆಯಾಗುತ್ತೆ. ನಬಾರ್ಡ್ನ ಪ್ರಮುಖ ಉದ್ದೇಶ ಏನು ಕೇಳಿದ್ರೆ ಅಗ್ರಿಕಲ್ಚರ್ ಲೋನ್ ಕೊಡುವಂಥದ್ದು, ಕೃಷಿ ಸಂಬಂಧಿತ ಸಾಲವನ್ನು ನೀಡುವಂಥದ್ದು. ಭಾರತದ ಅತಿದೊಡ್ಡ ರಾಷ್ಟ್ರೀಕೃತ ಬ್ಯಾಂಕ್ ಯಾವುದು? ಸರಿಯಾದ ಉತ್ತರ S B I, State Bank of India. ಇದು ಭಾರತದ ಅತ್ಯಂತ ದೊಡ್ಡ ರಾಷ್ಟ್ರೀಕೃತ ಬ್ಯಾಂಕ್ ಆಗಿದೆ. ಸೊ ಇದು ಜುಲೈ ಒಂದು ಜುಲೈ ಒಂದು ಸಾವಿರದ ಒಂಬೈನೂರ ಐವತ್ತೈದರಲ್ಲಿ ಸ್ಥಾಪನೆ ಆಯಿತು. ಇದರ ಕೇಂದ್ರ ಕಚೇರಿ ಮುಂಬೈನಲ್ಲಿದೆ. Small Industries Development Bank of India, S I D B I S I D B I Small Industrial Development Bank of India ಸ್ಥಾಪನೆಯಾದ ವರ್ಷ ಯಾವುದು? ಸರಿಯಾದ ಉತ್ತರ ಏಪ್ರಿಲ್ ಎರಡು ಸಾವಿರದ ಒಂಬೈನೂರ ತೊಂಬತ್ತು. Option is the right answer. April ಎರಡು ಸಾವಿರದ ಒಂಬೈನೂರ ತೊಂಬತ್ತರಲ್ಲಿ Small Industrial Development Bank of India ಸ್ಥಾಪನೆ ಆಯಿತು. ಸೊ ಇದರ ಕೇಂದ್ರ ಕಚೇರಿ ಇರೋದು ಲಕ್ನೋದಲ್ಲಿ. ಲಕ್ನೋದಲ್ಲಿ ಏನಿದೆ? ಹೆಡ್ ಕ್ವಾರ್ಟರ್ ಇದೆ. ಭಾರತದಲ್ಲಿ ಅತಿ ಹೆಚ್ಚು ಉದ್ಯೋಗಗಳು ಇರುವಂಥ ವಲಯ ಯಾವುದು? ಸರಿಯಾದ ಉತ್ತರ ಪ್ರಾಥಮಿಕ ವಲಯ. Option is the right answer. Highest employments ಕೊಡುವಂಥ ಒಂದು ವಲಯ ಇದು, highest employees. Reserve Bank of ಇಂಡಿಯಾದ ಮೊದಲ ಭಾರತೀಯ ಗವರ್ನರ್ ಯಾರು? ಸರಿಯಾದ ಉತ್ತರ option A C D Deshmukh. C D Deshmukh ಅವರು Reserve Bank of India R B ಐನ ಮೊದಲ ಭಾರತೀಯ ಗವರ್ನರ್ ಆಗಿದ್ದಾರೆ. ನೋಟ್ ಮಾಡ್ಕೊಳ್ಳಿ, ಮೊದಲ ಭಾರತೀಯ ಗವರ್ನರ್. ಪ್ರಸ್ತುತ ಯಾರಿದ್ದಾರೆ ಕೇಳಿದ್ರೆ ಸಂಜಯ್ ಮಲ್ಹೋತ್ರಾ. ಸಂಜಯ್ ಮಲ್ಹೋತ್ರಾ ಪ್ರಸ್ತುತ ರಿಸರ್ವ್ ಬ್ಯಾಂಕ್ ಆಫ್ ಇಂಡಿಯಾದ ಅಧ್ಯಕ್ಷರು, ಗವರ್ನರ್, ಸಾರಿ ಗವರ್ನರ್. ಈ ಕೆಳಗಿನ ಯಾವ ಪಂಚವಾರ್ಷಿಕ ಯೋಜನೆ ಅವಧಿಯಲ್ಲಿ ಭಾರತದಲ್ಲಿ ನೀಲಿ ಕ್ರಾಂತಿ, ಬ್ಲೂ ರೆವಲ್ಯೂಷನ್ ಆಯಿತು? ಸರಿಯಾದ ಉತ್ತರ ಏಳನೇ ಪಂಚವಾರ್ಷಿಕ ಯೋಜನೆ ಅವಧಿಯಲ್ಲಿ ಸಾವಿರದ ಒಂಬೈನೂರ ಎಂಬತ್ತೈದರಿಂದ ಸಾವಿರದ ಒಂಬೈನೂರ ತೊಂಬತ್ತರ ಅವಧಿಯಲ್ಲಿ ಏಳನೇ ಪಂಚವಾರ್ಷಿಕ ಯೋಜನೆ ಆಗುತ್ತೆ. ಈ ಏಳನೇ ಪಂಚವಾರ್ಷಿಕ ಯೋಜನೆಯ ಅವಧಿಯಲ್ಲಿ ಬ್ಲೂ ರೆವಲ್ಯೂಷನ್ ಅಥವಾ ನೀಲಿ ಕ್ರಾಂತಿ ಆಗುತ್ತೆ.
ಏಷ್ಯನ್ ಡೆವಲಪ್ಮೆಂಟ್ ಬ್ಯಾಂಕ್ ಇದರ ಕೇಂದ್ರ ಕಚೇರಿ ಎಲ್ಲಿದೆ? ಸರಿಯಾದ ಉತ್ತರ ಇದು ಮನಿಲಾದಲ್ಲಿ ಇರುವಂಥದ್ದು. Option is the right answer. So ಇದು ಏಷ್ಯನ್ ಡೆವಲಪ್ಮೆಂಟ್ ಬ್ಯಾಂಕ್ ಇದೆಯಲ್ಲ, ಎ ಡಿ ಬಿ ಅಂತ ಕರೀತಾರೆ ಶಾರ್ಟ್ ಆಗಿ. ಸೊ ಏಷ್ಯನ್ ಡೆವಲಪ್ಮೆಂಟ್ ಬ್ಯಾಂಕ್ ಇದೆಯಲ್ಲ, ಇದು ಡಿಸೆಂಬರ್ ಹತ್ತೊಂಬತ್ತು ಡಿಸೆಂಬರ್ ನೈನ್ಟೀನ್ ನೈನ್ಟೀನ್ ಸಿಕ್ಸ್ಟಿ ಸಿಕ್ಸಲ್ಲಿ ಪ್ರಾರಂಭ ಆಗುತ್ತೆ. ಸೊ ಇದು ಮಂಡುಲಾಂಗ್, ಫಿಲಿಪೈನ್ಸ್ನ ಮಂಡುಲಾಂಗ್ ಅಥವಾ ಮನಿಲಾದಲ್ಲಿ ಇದರ ಹೆಡ್ ಕ್ವಾರ್ಟರ್ ಇರುವಂಥದ್ದು. ಇದರ ಅಧ್ಯಕ್ಷರು ಮಸಾತ್ಸುಗ ಅಸಾವಕ ಅಂತ. ಮಸಾತ್ಸುಗ ಅಸಾವಾಕ ಯಾರಿವರು ಇದರ ಅಧ್ಯಕ್ಷರು. ಭಾರತದಲ್ಲಿ ಮೊದಲ ಎಕನಾಮಿಕ್ ಸರ್ವೆ ಮಾಡಿದಂಥ ವರ್ಷ ಯಾವುದು? ಸರಿಯಾದ ಉತ್ತರ ಸಾವಿರದ ಒಂಬೈನೂರ ಐವತ್ತು ಐವತ್ತೊಂದರಲ್ಲಿ ಭಾರತದಲ್ಲಿ ಫಸ್ಟ್ ಟೈಮ್ ಎಕನಾಮಿಕ್ ಸರ್ವೆ ಮಾಡಲಾಗುತ್ತೆ. ಒಂದು ರೂಪಾಯಿ ನೋಟಿನಲ್ಲಿ ಈ ಕೆಳಗಿನ ಯಾರಿ ಸಹ ಯಾರ ಸಹಿ ಇರ್ತಾ ಇತ್ತು? ಸರಿಯಾದ ಉತ್ತರ ಫಿನಾನ್ಸ್ ಸೆಕ್ರೆಟರಿ. ಇವಾಗ ಒಂದು ರೂಪಾಯಿ ನೋಟ್ ಇರಲ್ಲ, ಹಾಗಾಗಿ ಇರ್ತಿತ್ತು ಅಂತಿದೆ, ಬಟ್ ಇದು ಮಾಹಿತಿ ಗೊತ್ತಿರಲಿ, ಫಿನಾನ್ಸ್ ಸೆಕ್ರೆಟರಿಯ ಸಹಿ ಇರ್ತಾ ಇತ್ತು. ಈ ಕೆಳಗಿನ ಯಾವ ಉದ್ಯೋಗಿಕ ವಲಯವನ್ನು ಸೂರ್ಯೋದಯದ ಉದ್ಯೋಗ, the employments of sun rising ಅಂತ ಕರೀತಾರೆ? ಸರಿಯಾದ ಉತ್ತರ ಇನ್ಫಾರ್ಮೇಷನ್ ಟೆಕ್ನಾಲಜಿ ಅಥವಾ I ಟಿಸ್. ಯಾಕೆ ಇದನ್ನು ಐ ಟಿಯನ್ನು ಸೂರ್ಯೋದಯದ ಉದ್ಯೋಗ ಅಂತ ಕರೀತಾರೆ ಕೇಳಿದ್ರೆ, ಇಲ್ಲಿರುವಂಥ ಕ್ಷಿಪ್ರಗತಿಯ ಬೆಳವಣಿಗೆ, ರ್ಯಾಪಿಡ್ ಗ್ರೋತ್, ರ್ಯಾಪಿಡ್ ಗ್ರೋತ್ನ ಕಾರಣದಿಂದಾಗಿ ಇದನ್ನು ಏನಂತೀವಿ ಕೇಳಿದ್ರೆ ಸೂರ್ಯೋದಯದ ಉದ್ಯೋಗ ಅಂತ ಕರಿತೀವಿ. ನೀತಿ ಆಯೋಗವು ಜಾರಿಗೆ ಬಂದ ವರ್ಷ ಯಾವುದು? ಸರಿಯಾದ ಉತ್ತರ ಜನವರಿ ಒಂದು ಎರಡು ಸಾವಿರದ ಹದಿನೈದು. ಎರಡು ಸಾವಿರದ ಹದಿನೈದು ಜನವರಿ ಒಂದರಂದು ನೀತಿ ಆಯೋಗ ಬರುತ್ತೆ. ಮೊದಲು ಯೋಜನೆ ಆಯೋಗ ಇತ್ತು, ಅದನ್ನು ಎನ್ ಡಿ ಎ ಒಂದು ಮಿತ್ರಕೂಟ ಇತ್ತಲ್ಲ, ಇದು ಇದನ್ನು ಯೋಜನೆ ಆಯೋಗದ ಹೆಸರನ್ನು ಬದಲಾಯಿಸಿ ನೀತಿ ಆಯೋಗ ಅಂತ ಇಡ್ತು. ಭಾರತದಲ್ಲಿ ಷೇರು ಮಾರುಕಟ್ಟೆಯನ್ನು ನಿಯಂತ್ರಣ ಮಾಡುವ ಸಂಸ್ಥೆ ಯಾವುದು? ಸರಿಯಾದ ಉತ್ತರ SEBI, Securities and Exchange Board of India ಅಂತ ನಾವು ಇದನ್ನು ಕರಿತೀವಿ. ಈ ಸೆಬಿ ಇದೆಯಲ್ಲ, SEBI Act nineteen ninety two ಪ್ರಕಾರ ಸ್ಥಾಪನೆ ಆಯಿತು ಭಾರತದಲ್ಲಿ. ಭಾರತ ಸರ್ಕಾರ ಅತಿ ಹೆಚ್ಚು ಕಂದಾಯವನ್ನು ಕೆಳಗಿನ ಯಾವ ವಲಯದಿಂದ ಪಡೆಯುತ್ತೆ? ಸರಿಯಾದ ಉತ್ತರ corporate tax. Option B is the right answer. Highest income ಬರೋದೇ ನಮಗೆ ಕಾರ್ಪೊರೇಟ್ ತೆರಿಗೆ ಮೂಲಕ, ಕಾರ್ಪೊರೇಟ್ ಟ್ಯಾಕ್ಸ್ ಅಥವಾ ಕಾರ್ಪೊರೇಟ್ ತೆರಿಗೆ ಮೂಲಕ. ಸೊ ಈ ಸೆಷನ್ ಕೊನೆಯ ಪ್ರಶ್ನೆ ಈ ರೀತಿಯಲ್ಲಿ ಈ ರೀತಿ ಇದೆ. ಭಾರತದಲ್ಲಿ ಸರ್ವಿಸ್ ಟ್ಯಾಕ್ಸ್ ಈ ಪರಿಕಲ್ಪನೆಯನ್ನು ತಂದ ಹಣಕಾಸು ಮಂತ್ರಿ ಯಾರು? ಸರ್ವಿಸ್ ಟ್ಯಾಕ್ಸ್ ಅನ್ನ ಸರ್ವಿಸ್ ಟ್ಯಾಕ್ಸ್ ಪರಿಕಲ್ಪನೆಯನ್ನು ಜಾರಿಗೆ ತಂದಂತ ಹಣಕಾಸು ಮಂತ್ರಿ ಯಾರು? ಆಪ್ಷನ್ಸ್ ಈ ರೀತಿ ಇದೆ: P Chidambaram, Manmohan Singh, Indira Gandhi, I K Gujral. ಸರಿಯಾದ ಉತ್ತರವನ್ನು ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ ಮತ್ತು ನಮ್ಮ ಚಾನಲ್ ಫಸ್ಟ್ ಟೈಮ್ ನೋಡ್ತಾ ಇದ್ರೆ ಸಬ್ಸ್ಕ್ರೈಬ್ ಮಾಡೋಕೆ ಮರಿಬೇಡಿ ಅಂತ ಹೇಳ್ತಾ ಇವತ್ತಿನ ಸೆಷನ್ ಕಂಪ್ಲೀಟ್ ಮಾಡ್ತಾ ಇದ್ದೀವಿ. ಜೈ ಹಿಂದ್.